ಹಾಯ್ ಸ್ನೇಹಿತರೆ, ಇವತ್ತು ನಾನು ಒಂದು ಸೂಪರ್ ಆಗಿರುವಂಥ ಟಿಫಿನನ್ನು ತೋರಿಸ್ತಾ ಇದ್ದೀನಿ. ಇದು ಬೆಳಿಗ್ಗೆ ಮಾಡಬಹುದು, ಸಾಯಂಕಾಲ ಮಾಡಬಹುದು, ನೀವು ಯಾವಾಗ ಬೇಕಾದರೂ ಇದನ್ನು ಮಾಡಬಹುದು. ನಮ್ಮ ಉತ್ತರಕರ್ನಾಟಕ ಸೈಡಲ್ಲಿ ಈ ಒಂದು ಟಿಫಿನ್ಗೆ ಕಾಂಕ್ರೀಟ್ ಅಂತ ಕರೀತಾರೆ. ನಿಮಗೆ ಇವಾಗಲೇ ಅರ್ಥ ಆಗಿರಬೇಕು ನಾನು ಏನು ಮಾಡ್ತಾಯಿದ್ದೀನಂತ. ಇವತ್ತು ನಾನು ಜವೆ ಗೋಧಿ ರವೆಯಲ್ಲಿ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ನಾವು ಸಾಮಾನ್ಯವಾಗಿ ಇವಾಗ ಗೋಧಿ ರವೆಯಲ್ಲೆಲ್ಲ ಮಾಡಿರ್ತೀವಿ. ಈ ಜವೆ ಗೋಧಿ ರವೆ ಅಂತ ಇರುತ್ತೆ, ಇದು ತುಂಬಾ ಟೇಸ್ಟಿಯಾಗಿರುತ್ತೆ ರವೆ. ಇದು ಸ್ವಲ್ಪ ಕೆಂಪಗೆ ಬರ್ತೈತಿ ರವೆ. ಈ ರವದಲ್ಲಿ ನಾನಿವತ್ತು ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಇದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಈ ಗೋಧಿನ ಹೆಚ್ಚಾಗಿ ಸಜ್ಜಕ ಅಂತ ಮಾಡ್ತಾರೆ, ಅದಕ್ಕೆ ಯೂಸ್ ಮಾಡ್ತಾರೆ. ಉಪ್ಪಿಟ್ಟಂತೂ ಸಖತ್ತಾಗಿ ಬರುತ್ತೆ. ಇದಕ್ಕೆ ಸದಕ್ಕಿನ ರವೆ ಅಂತ ಕೂಡ ಕರೀತಾರೆ ಹಳ್ಳಿ ಸ್ಟೈಲಲ್ಲಿ. ಮತ್ತು ಸ್ವಲ್ಪ ಕೆಲವು ಕಡೆ ಇದಕ್ಕೆ ಜವೆ ರವೆ ಅಂತ ಕೂಡ ಕರೀತಾರೆ. ಆ ರವದಲ್ಲಿ ನಾನಿವತ್ತು ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಗ್ಲಾಸಷ್ಟು ರವೆನ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಹುರಿಬೇಕು. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ನೀಟಾಗಿ ಇದನ್ನು ಹುರ್ಕೊಳ್ಬೇಕು. ಈ ರೀತಿ ಹುರಿಯೋದ್ರಿಂದ ಸಖತ್ತಾಗಿ ಇದು ಬರುತ್ತೆ. ಉಪ್ಪಿಟ್ಟು ಉದುರು ಉದುರಾಗಿ ಇರುತ್ತೆ. ಈ ಉಪ್ಪಿಟ್ಟನ್ನು ಸ್ವಲ್ಪ ಉದುರಾಗಿಯೇ ಮಾಡಬೇಕು, ಅಂದ್ರೇ ಇದು ಟೇಸ್ಟಿ ಆಗ್ತೈತಿ. ಇಲ್ಲ ಅಂದ್ರೆ ಅಷ್ಟು ಕರೆಕ್ಟಾಗಿದ್ದು ಬರೋದಿಲ್ಲ. ನಾನಿವಾಗ ಈ ಉಪ್ಪಿಟ್ಟಿಗೆ ಬೇಕಾಗಿರೋಂಥ ಎಲ್ಲ ಐಟಮ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲನೂ ನಾನಿಲ್ಲಿ ತೊಗೊಂಡಿದ್ದೀನಿ. ಮತ್ತು ಇನ್ನೊಂದು ಏನಂದರೆ ನಾನು ಇದಕ್ಕೆ ಮೊಳಕೆ ಬರಿಸಿರುವಂಥ ಒಂದು ಕಾಳುಗಳನ್ನ ಕೂಡ ತೆಗೆದು ಇಟ್ಕೊಂಡಿದ್ದೀನಿ ಹಾಕೋದಕ್ಕೆ. ಇವಾಗ ಮಕ್ಕಳು ಜಾಸ್ತಿ ಮೊಳಕೆ ಬರಿಸಿದ ಕಾಳನ್ನು ತಿನ್ನೋದಕ್ಕೆ ಇಷ್ಟಪಡಲಿಲ್ಲ ಅಂದ್ರೆ ಈ ರೀತಿ ನಾವು ಬೇರೆ ಬೇರೆ ಐಟಮ್ಸ್ಗಳಲ್ಲಿ ಉಪ್ಪಿಟ್ಟಲ್ಲಿರ್ಬೋದು, ಅಥವಾ ಇವಾಗ ದೋಸೆ ಹಿಟ್ಟು ರೆಡಿ ಮಾಡಬೇಕಾದ್ರೂ ಕೂಡ ಅದರೊಳಗೆ ನಾವು ಮಿಕ್ಸಿಗೆ ಹಾಕಿ ಅದನ್ನ ಅವಾಗ ಕೂಡ ಹಾಕ್ಕೊಳ್ಬಹುದು. ಇಲ್ಲಾಂದರೆ ಉಪ್ಪಿಟ್ಟು ಮಾಡಬೇಕಾದ್ರೆ ಇವಾಗ ಶೇಂಗಾ ಬದಲಿಗೆ ನಾನು ಮೊಳಕೆ ಬರಿಸಿರೋ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಣ್ಣೆನ ಹಾಕಿಬಿಟ್ಟು ನಾನು ಸ್ವಲ್ಪ ಇಲ್ಲಿ ಜೀರಿಗೆ ಮತ್ತು ಸಾಸ್ವೆನೂ ಕೂಡ ಹಾಕ್ಕೊಂಡಿದ್ದೀನಿ. ಎರಡನ್ನೂ ಹಾಕಿ ಇದು ಫ್ರೈ ಆದಮೇಲೆ ಸ್ವಲ್ಪ ಬೇಳೆಗಳನ್ನ ನಾನಿಲ್ಲಿ ಹಾಕ್ಕೊಳ್ತಿದ್ದೀನಿ. ಕಡಲೆಬೇಳೆ ಮತ್ತು ಉದ್ದಿನ ಬೇಳೆನ ನಾನಿಲ್ಲಿ ಮೊದಲು ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಮೆಣಸಿನ್ಕಾಯಿ ಮತ್ತು ಅದೆಲ್ಲನೂ ಕೂಡ ಹಾಕ್ಕೊಂಡು ಆಮೇಲೆ ಟೊಮೆಟೊನ ಹಾಕ್ಕೊಳ್ತೀನಿ. ಬೇಳೆ ಸ್ವಲ್ಪ ನೀಟಾಗಿ ಫ್ರೈ ಆದರೆ ಬೇಗ ಕುದಿಯತ್ತೆ ಅಂತ ಹೇಳ್ಬಿಟ್ಟು ಎಣ್ಣೆಯಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಶೇಂಗಾನ ನೀವು ಬೇಕಿದ್ದರೆ ಹಾಕ್ಕೊಳ್ಬೋದು. ನಾನಿಲ್ಲಿ ಶೇಂಗಾ ಬದಲಿಗೆ ಮೊಳಕೆ ಬರಿಸಿರೋ ಕಾಳನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಉಪ್ಪಿಟ್ಟು ಮಾಡಿದರೆ ನೀವು ಬೇರೆ ಬೇರೆ ಎಲ್ಲ ಮಾಡಿ ತಿನ್ನಿಸ್ಬೇಕು ಅನ್ನೋ ಅವಶ್ಯಕತೆಯೇ ಇರೋದಿಲ್ಲ. ಒಂದರಲ್ಲೇ ಎಲ್ಲ ಅವ್ರಿಗೆ ಸಿಗಬೇಕಾಗಿರುವಂಥ ಪ್ರೋಟೀನ್ ಎಲ್ಲ ಸಿಗತ್ತೆ. ಬೇಳೆ ಕಾಳುಗಳಿರ್ಬೋದು, ಮೊಳಕೆ ಕಾಳು ಎಲ್ಲನೂ ಕೂಡ ಅವ್ರಿಗೆ ಸಿಗ್ತೈತಿ. ಈ ರೀತಿ ಮಾಡಿ ಕೊಡ್ಬೋದು. ಇವಾಗ ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ನಾವು ಒಂದೊಂದಾಗಿ ಐಟಮ್ಸ್ಗಳನ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು.
ಎಲ್ಲರೂ ಅನ್ಬೋದು ಇದು ಉಪ್ಪಿಟ್ಟು ಏನು ಸ್ಪೆಷಲ್ ಅಂತ, ಬಟ್ ಉಪ್ಪಿಟ್ಟು ಅದರಷ್ಟು ಗಟ್ಟಿ ಯಾವುದೂ ಇಲ್ಲ ಅಂತ ಹೇಳ್ಬಹುದು. ಮಕ್ಕಳು ತಿನ್ಬಹುದು, ದೊಡ್ಡೋರು ತಿನ್ಬೋದು, ಯಾರು ತಿಂದರೂ ಕೂಡ ಇದನ್ನು ಹೊಟ್ಟೆಗೆ ಭಾಳ ಒಳ್ಳೆಯದು. ಬೇಗ ಹಸಿವು ಕೂಡ ಆಗೋದಿಲ್ಲ, ಅಷ್ಟು ಒಳ್ಳೆ ಪ್ರೋಟೀನ್ ಕೂಡ ಇದರಲ್ಲಿ ಸಿಗತ್ತೆ. ಕೆಲವು ಮಕ್ಕಳಂತೂ ಉಪ್ಪಿಟ್ಟಂದರೆ ಬೇಡ ಅಂತಿರ್ತಾರೆ. ಈ ಥರ ನೀವು ಮಾಡಿಕೊಟ್ರೆ ಭಾಳ ಇಷ್ಟಪಟ್ಟವ್ರು ತಿಂತಾರೆ. ಭಾಳ ಟೇಸ್ಟಿಯಾಗಿ ಕೂಡ ಇದು ಬರ್ತೈತಿ. ಇವಾಗೆಲ್ಲ ಇದು ತಯಾರಾಯಿತು. ಇದಕ್ಕೆ ನಾವು ರವೆನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಗ್ಲಾಸಷ್ಟು ರವೆನ ತೊಗೊಂಡ್ರೆ ಅದಕ್ಕೆ ಕರೆಕ್ಟಾಗಿ ನಾವು ಎರಡು ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ಬೇಕು. ಜಾಸ್ತಿ ನೀರೆಲ್ಲ ಹಾಕ್ಕೊಳ್ಬಾರ್ದು. ಜಾಸ್ತಿ ನೀರು ಹಾಕ್ಕೊಂಡ್ರೆ ಇದು ಸ್ವಲ್ಪ ಮಿದು ಮಿದು ಆಗ್ತೈತಿ, ಇದು ಅಷ್ಟು ಕರೆಕ್ಟಾಗಿ ಬರೋದಿಲ್ಲ. ಈ ಜವೆ ರವೆ ಉಪ್ಪಿಟ್ಟಂದರೆ ಸ್ವಲ್ಪ ಉದ್ರಾಗಿಯೇ ಇರಬೇಕು, ಅಂದ್ರೇ ಇದು ಕರೆಕ್ಟಾಗಿ ಇರತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.